Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ದೇಹ ಸ್ವಪ್ರಕಾಶ. ಈ ಸ್ವಪ್ರಕಾಶ ದೇಹದಲ್ಲಿಯೇ ಇದೆ. ನಿನ್ನ ದೇಹದಲ್ಲಿ ದೇವರು ಪ್ರಕಾಶಮಾನವಾಗಿದ್ದಾನೆ. ನಿನ್ನಲ್ಲಿ ನೀನು ದೇವರನ್ನು ಕಾಣಲು ಪ್ರಯತ್ನಿಸು. ವಜ್ರವು ಭೂಮಿಯಲ್ಲಿ ದೊರಕುವುದೇ ಹೊರತು ಮನಸ್ಸಿನಲ್ಲಲ್ಲ. ನಿನ್ನ ದೇಹವು ಕೆಟ್ಟ ನಡತೆ, ನ್ಯಾಯಬಾಹಿರ ನಡತೆಗೆ ಹೋಗಬಾರದು. ನೀನು ತಪ್ಪು ದಾರಿಗಿಳಿದರೆ ನೀನು ಗಳಿಸಿದ ಪುಣ್ಯ ಕಳೆದು ಹೋಗುತ್ತದೆ. ನಿನಗೆ ಯಾವ ದೇಹವೂ ಇಲ್ಲ. ನಿನ್ನ ದೇವರು ನಿನ್ನಲ್ಲಿದ್ದಾನೆಯೋ ಅವನ ಎಲ್ಲ ಸುಖ ಸಂಪತ್ತುಗಳು ನಿನ್ನನ್ನು ಅಭಿವೃದ್ಧಿಪಡಿಸಲಾರವು. ಇವೆಲ್ಲವೂ ನಿನ್ನ ಶತ್ರುಗಳು ಮತ್ತು ರೋಗಕ್ಕೆ ಕಾರಣ. ಈ ನೈಜತೆಯನ್ನು ಅರಿತು ನಿನ್ನ ಭಾವನೆಗಳನ್ನು ಶುದ್ಧ ಮಾಡು. ನೀನು ದೇವರನ್ನು ನಿನ್ನ ದೇಹದ ಉದ್ದೇಶಕ್ಕೆ ಬಳಸುವುದೇ ಆದರೆ ನಿನ್ನ ದೇಹವನ್ನು ದೇವರ ಉದ್ದೇಶಕ್ಕೆ ಬಳಸುತ್ತಿಲ್ಲ. ಜೈ ಸಾಯಿರಾಮ್.